ಈ ಸ್ಟಾಕ್ ನ ಚೆಕ್ ಮಾಡಿ, Manipulation, participation and volume confirmation ಈ ಮೂರು ಒಟ್ಟಿಗೆ ಎಲ್ಲಿ ಬಂದಿರುತ್ತೋ ಆ ಲೊಕೇಶನ್ ನಾವು ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಅಂತ ಕರಿತೀವಿ. ಒನ್ಸ್ ಸ್ಮಾರ್ಟ್ ಮನಿ ಅನ್ನೋದು ಎಂಟ್ರಿ ಆದ್ಮೇಲೆ ಅಲ್ಲಿಂದಾನೇ ಒಂದು ಬಿಗ್ ಮೂವ್ ಅನ್ನೋದು ಬರುತ್ತೆ. ಈ stock smart money entry zone ಇಂದ ಹೈಯೆಸ್ಟ್ ಪಾಯಿಂಟ್ ಗೆ ಕಂಪೇರ್ ಮಾಡಿದಾಗ 600+% ಮೊಮೆಂಟಮ್ ಕೊಟ್ಟಿದೆ. ಹಾಗೇನೆ ಈ ಸ್ಟಾಕ್ ನು ಸಹ ಚೆಕ್ ಮಾಡಿ, ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಇಂದ ಹೈಯೆಸ್ಟ್ ಪಾಯಿಂಟ್ ಗೆ ಕಂಪೇರ್ ಮಾಡಿದ್ರೆ 300+% ಮೊಮೆಂಟಮ್ ಕೊಟ್ಟಿದೆ. ಸ್ಕ್ಯಾನರ್ನ ಯೂಸ್ ಮಾಡಿಕೊಂಡು ಜಸ್ಟ್ ಒನ್ ಸಿಂಗಲ್ ಕ್ಲಿಕ್ ಅಲ್ಲಿ ಯಾವ ಸ್ಟಾಕ್ ಅಲ್ಲಿ ಸ್ಮಾರ್ಟ್ ಮನಿ ಎಂಟ್ರಿ ಆಗ್ತಾ ಇದೆ ಅನ್ನೋದನ್ನ ಈಸಿಯಾಗಿ ಐಡೆಂಟಿಫೈ ಮಾಡಿ. Hi, I am Chalapathi, founder of TSM Innovations, experienced technical analysis trainer and NISM certified. ಕಳೆದ 5 ವರ್ಷಗಳಿಂದ ಟೆಕ್ನಿಕಲ್ ಅನಾಲಿಸಿಸ್ ನ ಟೀಚ್ ಮಾಡ್ತಾ ಇದ್ದೀನಿ. ಪ್ಯಾನ್ ಇಂಡಿಯಾ ವ್ಯಾಪ್ತಿಯಲ್ಲಿ ಸಾವಿರಾರು ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ಸ್ನೇಹಿತರೆ, ದಿನಕ್ಕೆ ಜಸ್ಟ್ 3ರಿಂದ 5 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ stock market ಅಲ್ಲಿ ಒಂದು ಕನ್ಸಿಸ್ಟೆಂಟ್ ಇನ್ಕಮ್ ಜನರೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಹಾಗಿದ್ರೆ ನಮ್ಮ ಅಪ್ಕಮಿಂಗ್ ಫ್ರೀ 1 ಅವರ್ ಮಾಸ್ಟರ್ ಸೆಷನ್ಗೆ ಜಾಯ್ನ್ ಆಗಿ. ಕೆಳಗೆ ಕೊಟ್ಟಿರೋ ಲಿಂಕ್ ನ ಕ್ಲಿಕ್ ಮಾಡಿ ಈಗಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಮಾಸ್ಟರ್ ಸೆಷನ್ ಭೇಟಿಯಾಗೋಣ. See you. ಸ್ನೇಹಿತರೆ, ನಾವು ಐಸ್ಬರ್ಗ್ ಆರ್ಡರ್ನ ಹೇಗೆ ಎಕ್ಸಿಕ್ಯೂಟ್ ಮಾಡೋದಂತ ತಿಳ್ಕೊಂಡ್ವಿ. ನೆಕ್ಸ್ಟ್ ಒಂದು SL ಮತ್ತೆ SLM orders ಅಂತ ಬರುತ್ತೆ, ಅದನ್ನ ಹೇಳ್ಕೊಡ್ತೀನಿ ನೋಡಿ ಹೇಗೆ ಎಕ್ಸಿಕ್ಯೂಟ್ ಮಾಡೋದು ಅಂತ ಹೇಳ್ಬಿಟ್ಟು. ಈಗ ಬೈ ಮೇಲೆ ಕ್ಲಿಕ್ ಮಾಡಿ, ಯಾವ್ದಾದ್ರು ಒಂದು ಸ್ಟಾಕ್ನ ಬೈ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಅಬ್ಸರ್ವ್ ಮಾಡಿ SL ಮತ್ತೆ SLM ಅಂತ ಎರಡು ಆಪ್ಷನ್ ಇರುತ್ತೆ, ಓಕೆನಾ? ಸೊ ಇದನ್ನ ನೀವು ಐಸ್ಬರ್ಗ್ಗೆ ಯೂಸ್ ಮಾಡಿ, ಇಲ್ಲ ಅಂತಂದ್ರೆ ನೀವು ರೆಗ್ಯುಲರ್ಗೆ ಯೂಸ್ ಮಾಡಿ, ಇಲ್ಲ ಅಂತಂದ್ರೆ ನೀವು ಇದನ್ನ ಕ್ವಿಕ್ಗೆ ಯೂಸ್ ಮಾಡ್ಬೋದು. ಲೆಟ್ಸ್ ನಾನು ಕ್ವಿಕ್ ಅಲ್ಲಿ ಹೋಗ್ತೇನೆ, ನಿಮಗೆ ಕ್ವಿಕ್ ಅಲ್ಲಿ ಆಪ್ಷನ್ ಇಲ್ಲ, ರೆಗ್ಯುಲರ್ ಅಲ್ಲಿ ಆಪ್ಷನ್ ಇದೆ, ಓಕೆನಾ? ಸೊ ರೆಗ್ಯುಲರ್ ಅಲ್ಲಿ ನಿಮ್ಗೆ ಏನ್ ತೋರಿಸ್ತದೆ ಅಂದ್ರೆ SL ಅಂತ ತೋರಿಸ್ತಾ ಇದೆ ಅಂಡ್ SLM ಅಂತ ತೋರಿಸ್ತಾ ಇದೆ. ಸೊ ನೀವು ಫಸ್ಟ್ ಆಪ್ಷನ್ ಏನ್ ಮಾಡ್ತೀನಿ ಅಂತಂದ್ರೆ SL ನ ಚೂಸ್ ಮಾಡ್ಕೊಂತಾನೆ. ಸೊ SL ನ ಚೂಸ್ ಮಾಡ್ಕೊಂಡಾಗ ನನ್ಗೇನಾಗ್ತದೆ ಅಂತಂದ್ರೆ ಪ್ರೈಸ್ ಎನೇಬಲ್ ಆಯ್ತು. SL order ನನಗೆ ಇಂಟ್ರಾಡೇ ಮಾಡ್ಬೇಕಾ, ಲಾಂಗ್ ಟರ್ಮ್ ಮಾಡ್ಬೇಕಾ, ಯಾವ ಎಕ್ಸ್ಚೇಂಜ್ ಅಲ್ಲಿ ಮಾಡ್ಬೇಕು, ಇವೆಲ್ಲ ಬೇಸಿಕ್ ಚೆಕ್ ಪಾಯಿಂಟ್ಸ್ ಅಂತ ಹೇಳ್ಬೋದು. So basic check point NSE choose ಮಾಡಿದ್ದೀನಿ. ನೆಕ್ಸ್ಟ್ ನಾನು CNC ಅಂದ್ರೆ ನಾನು ಹೋಲ್ಡಿಂಗ್ ಚೂಸ್ ಮಾಡ್ಕೊಂತಾ ಇದ್ದೀನಿ. ಹೋಲ್ಡಿಂಗ್ ಅಲ್ಲಿ ನನಗೆ SL ಹೇಗೆ ನಾನು ಪ್ಲೇಸ್ ಮಾಡ್ತೀನಿ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಆರ್ಪಿಟೆಕ್ ಅನ್ನೋ ಸ್ಟಾಕ್ ನನಗೆ 402.40 ನಲ್ಲಿ ಟ್ರೇಡ್ ಆಗ್ತಿದೆ as of now current market price. But ಇದೇನಾದ್ರೂ down ಹೋಗ್ಬಿಟ್ರೆ ನಿಮ್ಗೆ ಅರ್ಥ ಆಗ್ತಿದ್ಯಾ? ಸಡನ್ ಆಗಿ ಏನಾದ್ರು ಒಂದು ಬ್ಯಾಡ್ ರಿಸಲ್ಟ್ಸ್ ಬಂದು, ಇಲ್ಲ ಸಮ್ ಇಶ್ಯೂಸ್ ಆಗಿ, ಅಂದ್ರೆ ಸಮ್ ಮಾರ್ಕೆಟ್ ಕ್ರ್ಯಾಶ್ ಆಗಿ, ಇಲ್ಲ ಅಂತಂದ್ರೆ ಸಮ್ ಸೆಲ್ಲಿಂಗ್ ಪ್ರೆಷರ್ ಬಂದು ಸಡನ್ ಆಗಿ ಪ್ಯಾನಿಕ್ ಸೆಲ್ಲಿಂಗ್ ಕ್ರಿಯೇಟ್ ಆಗಿ, ಸೊ ಈ ಸ್ಟಾಕ್ ಏನಾದ್ರು ಬಿದ್ದೋಗಿದ್ರೆ ನನಗೆ ಆ ಬೀಳತ್ತಲ್ವಾ. ಈಗ ಸ್ಟಾಕ್ ಸಡನ್ ಆಗಿ 10% ಕ್ರ್ಯಾಶ್ ಆಯ್ತು, ಓಕೆನಾ? ಬಟ್ ನಾನು 10% 1% ಕ್ರಾಶ್ ಆದಾಗೆಲ್ಲ, ಲೆಟ್ಸ್ ಒಂದು 2% ಕ್ರಾಶ್ ಆದಾಗೆ ನಾನು ಮಾರ್ಕೆಟ್ ಇಂದ ಔಟ್ ಆಗ್ಬಿಟ್ಟಿದ್ದೀನಿ. ರಿಮೈನಿಂಗ್ 8% ಅಲ್ಲಿಂದ ಏನ್ ಫಾಲ್ ಆಗಿದೆಯೋ ಇದು ನಾನು ಸೇಫ್ ಆಗಿದ್ದೀನಿ, ಓಕೆನಾ? ಸೊ ಇದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ SL order ನ ಎಕ್ಸಿಕ್ಯೂಟ್ ಮಾಡೋದಂತ ಹೇಳ್ತೀವಿ. ಅದ್ರ ಜೊತೆಗೆ ಲಿಮಿಟ್ ಆರ್ಡರ್. ಈಗ ನನಗೆ ಇಲ್ಲಿ ಎರಡು ಪಾಸಿಬಿಲಿಟೀಸ್ ಇದೆ, ಎರಡು ಆಪ್ಷನ್ ನಾನು ಎನೇಬಲ್ ಮಾಡ್ಕೋಬಹುದು. ಒಂದೇನಪ್ಪಾ ಅಂದ್ರೆ ಈಗ 402 rupees current market price trade ಆಗ್ತದೆ. ಸೊ ನಾನು ಸೆಟ್ ಮಾಡ್ಕೋಬಹುದು, ನನಗೆ 402 ರುಪೀಸ್ ಬೇಡ, ನನಗೆ 400 ರೂಪಾಯಿಗೆ ಬೇಕು ಅಂದ್ರೆ ಮಾರ್ಕೆಟ್ ಅಲ್ಲಿ 400 ರೂಪಾಯಿಗೆ ಏನಾದ್ರು ಆ ಸ್ಟಾಕ್ ಬಂದ್ರೆ ಕೆಳಗಡೆಗೆ, ಅವಾಗ ನನಗೆ ಸ್ಟಾಕ್ ಅನ್ನೋದು ಎಕ್ಸಿಕ್ಯೂಟ್ ಆಗಬೇಕು, ನಂಬರ್ 1. ನಂಬರ್ 2 ಬಂದು 400 ರೂಪಾಯಿಂದ ನಾನು let's say ಒಂದು 2% ರಿಸ್ಕ್ ತಗೊಂತಾ ಇದ್ದೀನಿ, ಅಂದ್ರೆ 490, 392. ಸೊ 392 ರುಪೀಸ್ಗಿಂತ ಕೆಳಗಡೆ ಹೋದ್ರೆ ನಾನೇನ್ ಮಾಡ್ತೀನಿ, ಈ ಸ್ಟಾಕ್ ಅನ್ನೋದು ಎಕ್ಸಿಟ್ ಮಾಡಬೇಕು. ಈಗ ನನಗೆ ಚಾಲೆಂಜಸ್ ಏನಪ್ಪಾ ಅಂತಂದ್ರೆ ನಾನು ಮಾರ್ಕೆಟಲ್ಲಿ ಅವೈಲೇಬಲ್ ಇಲ್ಲ, ಅರ್ಥ ಆಗ್ತಿದ್ಯಾ? ಸೊ 400 ರೂಪಾಯಿಗೆ ಬೈ ಆಯ್ತು, ಅದಾದ್ಮೇಲೆ 392 ಬಂದಾಗ ಆ ಪ್ರೈಸ್ನ ನೋಡ್ಕೊಂಡು ಅಲ್ಲಿ ಎಕ್ಸಿಟ್ ಮಾಡಕ್ಕೆ ನನ್ನ ಹತ್ರ ಟೈಮ್ ಇಲ್ಲ. ಸೊ ಅವಾಗ ನಾನೇನ್ ಮಾಡ್ತೀನಿ, ನಾನು ಸಾಫ್ಟ್ವೇರ್ಗೆ ಒಂದು ಪ್ರೈಸ್ನ ಕೊಡ್ತೇನೆ, ಅಂದ್ರೆ ಬ್ರೋಕರ್ ಟೈಮ್ನಲ್ಲಿ ನಾನು ಟ್ರಿಗರ್ ಪ್ರೈಸ್ನ ಸೆಟ್ ಮಾಡ್ತೀನಿ. ಸೊ ಯಾವಾಗ ಅದು ಸ್ಟಾಕ್ ಬೀಳ್ತಾ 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 400 ರೂಪಾಯಿಂದ ಹಿಡಿದು 399, 97, 95, 96 ಹತ್ರ ಬೀಳ್ತಾ ಹೋಗ್ತಾ ಇದ್ದಂಗೆ 392 ರುಪೀಸ್ಗೆ, ಅಂದ್ರೆ ಇಲ್ಲಿಂದ ಬೀಳ್ತಾ ಯಾವಾಗ 392 ರುಪೀಸ್ ಬರುತ್ತೋ ಅವಾಗ ಇಮ್ಮಿಡಿಯೇಟ್ ಆಗಿ ನಮ್ಮ ಆರ್ಡರ್ ಅನ್ನೋದು ಮಾರ್ಕೆಟ್ ಇಂದ ಎಕ್ಸಿಟ್ ಮಾಡುತ್ತೆ. ಅಲ್ಲಿಂದ 392 ಇಂದ let's 340, 350 rupees ಬಿದ್ದೋಯ್ತು, 350 ರೂಪಾಯಿಗೆ ಬಿದ್ದೋಯ್ತು ಸ್ಟಾಕ್ ಅದು. ಸೊ 350 ರೂಪಾಯಿಗೆ ಬಿದ್ದೋದಾಗ ನಾನು 392ರಲ್ಲಿ ನಾನು ಎಕ್ಸಿಟ್ ಆದ್ರೆ ನಾನು ಸೇಫ್ ಎಕ್ಸಿಟ್ ಅಲ್ವಾ ನಂದು, ನಾನು ಹೈಯರ್ ಪ್ರೈಸ್ ಅಲ್ಲಿ ಎಕ್ಸಿಟ್ ಆಗಿದ್ದೀನಿ, ನಾನು ಪ್ರೊಟೆಕ್ಟೆಡ್ ಆಗಿದ್ದೀನಿ ಲಾಸ್ಗೆ, ಓಕೆನಾ? ಸೊ ಅದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಟ್ರಿಗರ್ ಪ್ರೈಸ್ ನ ಸೆಟ್ ಮಾಡ್ಕೊಳ್ಳೋದು, SL order ನ ಪ್ಲೇಸ್ ಮಾಡ್ತಿದೀವಿ. ಇಲ್ಲಿ ನೋಡಿ, SL ಅಂದ್ರೆ ಸ್ಟಾಪ್ ಲಾಸ್ ಅಂತ, ಸ್ಟಾಪ್ ಲಾಸ್ ಆರ್ಡರ್ ನ ನಾವು ಪ್ಲೇಸ್ ಮಾಡ್ತಾ ಇದೀವಿ. ಇಲ್ಲಿ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಈಗ ನೀವು ಬೈ ಮಾಡಿದೀರಾ ಲಿಮಿಟ್ ಆರ್ಡರ್ ಅಲ್ಲಿ, ಆ ಪ್ರೈಸ್ ಬಂದಾಗ ಅದು ಬೈ ಆಗುತ್ತೆ. ಎರಡನೇದು ಬಂದು ಆ ಪ್ರೈಸ್ ಅಂದ್ರೆ ಟ್ರಿಗರ್ ಪ್ರೈಸ್ ಬಂದಾಗ ಆಟೋಮೆಟಿಕ್ ಸಾಫ್ಟ್ವೇರ್ ಎಕ್ಸಿಟ್ ಮಾಡುತ್ತೆ. ಈಗ ಇದು ತುಂಬಾ ಜನ ಹೇಗೆ ಮಾಡ್ತಾರೆ ಅಂದ್ರೆ ನೋಡಿ ಸ್ನೇಹಿತರೆ, ಈಗ ನಾನೊಂದು ಚಾರ್ಟ್ ಮುಖಾಂತರ ತೋರಿಸ್ಕೊಡ್ತೇನೆ. Let's TCS stock ಅಲ್ಲಿ ಟ್ರೇಡ್ ಆಗ್ತದೆ. ಸೊ ತುಂಬಾ ಜನ ಏನ್ ಮಾಡ್ತಾರೆ, ಇಲ್ಲಿಂದ ಈ ಸ್ಟಾಕ್ ಅನ್ನೋದು ಇಲ್ಲಿಂದ ಇಲ್ಲಿಗೊಂದು ಸ್ಪೈಕ್ ಕೊಟ್ಟಿದೆ ನೋಡಿ, ಹೈ ಒಂದು ಕರೆಕ್ಷನ್ ಒಂದು ಸ್ಪೈಕ್ ಕೊಟ್ಟಿದೆ. ಸೊ ಈ ಸ್ಪೈಕ್ ನಾನೇನ್ ಮಾಡ್ತೀನಿ, ಈ ಹೈ ಇಂದ ಈ ಲೋಗೆ ಲೆಟ್ಸ್ ಒಂದು 50% ನಾನು ಒಂದು ಸೆಂಟರ್ ಪಾಯಿಂಟ್ ಅಂತ ತಗೊಂತಾ ಇದೀನಿ. ಈ 50% ಬಂದಾಗ ನನಗೇನ್ ಬೇಕು, ಈ ಸ್ಟಾಕ್ ಬೈ ಆಗ್ಬೇಕು. ಅಟ್ the same time ಈ ಕ್ಯಾಂಡಲ್ ಲೋ ಇದ್ರ ಕೆಳಗಡೆ ಹೋದ್ರೆ ನನಗೆ SL trigger ಆಗ್ಬೇಕು, ಓಕೆನಾ? ಲಾಜಿಕ್ ಅರ್ಥ ಆಗ್ತಿದಿಲ್ವಾ? ಸೊ ಈ ಪ್ರೈಸ್ ಬಂದ್ರೆ ಬೈ ಆಗ್ಬೇಕು, ಈ ಕ್ಯಾಂಡಲ್ ಕೆಳಗಡೆ ಹೋದ್ರೆ ನನಗೆ ಸ್ಟಾಪ್ ಲಾಸ್ ಟ್ರಿಗರ್ ಆಗ್ಬೇಕು. ಅವಾಗ ನಾನೇನ್ ಮಾಡ್ತೀನಿ, ಬೆಸ್ಟ್ ನನ್ನ ಚಾಯ್ಸ್ ಅಂದ್ರೆ SL ಆರ್ಡರ್ನ ಪ್ಲೇಸ್ ಮಾಡೋದು. ಅದ್ ಹೇಗೆ ಅಂತಂದ್ರೆ ಆ ಪ್ರೈಸ್ ಆ ಲೆವೆಲ್ಗೆ ಎಷ್ಟಿತ್ತು, let's 4200ಗೆ ನಾನು ಬೈ ಆಗ್ಬೇಕು, ಮತ್ತೆ 4100ಗೆ ನನ್ಗೆ ಸ್ಟಾಪ್ ಲಾಸ್ ಬೇಕು. ಸೊ ಇವಾಗ ಏನಾಗುತ್ತೆ, ಪ್ರೈಸು ಏನ್ ಕರೆಂಟ್ ಮಾರ್ಕೆಟ್ ಪ್ರೈಸ್ ಇದೆಯಲ್ವಾ 4287 ಇಂದ, ಸೊ 200 ಬಂದಾಗ ನನ್ಗೆ ಬೈ ಆಗುತ್ತೆ. 4100 ಬಂದಾಗ ನಾನು ನನ್ನ ಮಾರ್ಕೆಟ್ ಇಂದ ಎಕ್ಸಿಟ್ ಮಾಡಿ ಹೊರಗಡೆ ಆಗುತ್ತೆ. ಆದ್ರೆ ಸ್ಟಾಕ್ ಅಪ್ರಿಸಿಯೇಟ್ ಆದಾಗ, ಅಂದ್ರೆ ಸ್ಟಾಕ್ ಅಲ್ಲಿಂದ ನಾನು ಬೈ ಮಾಡಿರೋ ಪ್ರೈಸ್ ಇಂದ ಅಪ್ ಹೋಗ್ತಾ ಇದೆ ಈ ತರ. ಸೊ ಅವಾಗ ನಾವೇನ್ ಮಾಡ್ಬೇಕಂದ್ರೆ ಮ್ಯಾನ್ಯಲ್ ಎಕ್ಸಿಟ್ ಮಾಡ್ಬೇಕಾಗತ್ತೆ, ಓಕೆನಾ? ಸಾಫ್ಟ್ವೇರ್ ಎಕ್ಸಿಟ್ ಮಾಡಲ್ಲ. ಸೊ ಸಾಫ್ಟ್ವೇರ್ ಎಂಟ್ರಿನೂ ಟೇಕ್ ಕೇರ್ ತಗೊಳತ್ತೆ, ನೀವು ಕೊಟ್ಟಿರೋ ಪ್ರೈಸ್ಗೆ ಸ್ಟಾಪ್ ಲಾಸ್ನು ಟೇಕ್ ಕೇರ್ ಮಾಡುತ್ತೆ, ಟಾರ್ಗೆಟ್ ನ ನಾವು ಮ್ಯಾನ್ಯಲ್ ಆಗಿ ಎಕ್ಸಿಟ್ ಮಾಡ್ಬೇಕಾಗಿರತ್ತೆ. ಸೊ ಅದನ್ನ SL order ಅಂತ ಕರಿತೀವಿ. ನೆಕ್ಸ್ಟ್ SLM ಅಂತ ಇದೆ ನೋಡಿ ಸ್ನೇಹಿತರೆ. SLM ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಸೇಮ್ ಆರ್ಡರು ನನಗೆ ಮಾರ್ಕೆಟ್ ಪ್ರೈಸ್ಗೆ ಬೈ ಆಗ್ಬೇಕು. ಅಂದ್ರೆ ಈಗ ಏನ್ ಕರೆಂಟ್ ಮಾರ್ಕೆಟ್ ಪ್ರೈಸ್ ಟ್ರೇಡ್ ಆಗ್ತಿರುತ್ತೋ ಅದೇ ಪ್ರೈಸ್ಗೆ ಬೈ ಆಗತ್ತೆ. ಇಮಿಡಿಯೇಟ್ SLM ಅಂತ ಕರಿತೀವಿ, ಓಕೆನಾ? Stop loss with market execution, market entry ಅಂತ ಕರಿತೀವಿ. ಸೊ ಈಗ ನಿಮ್ಗೆ ಮಾರ್ಕೆಟ್ ನೋಡಿ, ಪ್ರೈಸ್ ಬಂದು ಈ ತರ ಡಿಸೇಬಲ್ ಆಗಿದೆ ನೋಡಿ, ಕಾಣಿಸ್ತಿದೆಯಾ ಈ ತರ ಲೈನ್ಸ್? ಸೊ ಡಿಸೇಬಲ್ ಆಗಿದೆ. ಅರ್ಥ ಏನಪ್ಪಾ ಅಂದ್ರೆ ಏನ್ ಕರೆಂಟ್ ಮಾರ್ಕೆಟ್ ಪ್ರೈಸ್ ಇರುತ್ತೋ ಆ ಪ್ರೈಸ್ಗೆ ಟ್ರೇಡ್ ಅನ್ನೋದು ಎಕ್ಸಿಕ್ಯೂಟ್ ಆಗ್ಬಿಡತ್ತೆ. ಮತ್ತೆ ನಿಮ್ಗೆ ಈ ಟ್ರಿಗರ್ ಪ್ರೈಸ್ ಸೆಟ್ ಮಾಡಿರ್ತೀರಲ್ವಾ, ಆ ಪ್ರೈಸ್ಗೆ ಡೌನ್ಗೆ ಹಿಟ್ ಆದಾಗ ನಿಮ್ಮನ್ನ ಮಾರ್ಕೆಟ್ ಇಂದ ಹೊರಗಡೆ ಬರುತ್ತೆ, ನಿಮ್ಮ ಸ್ಟಾಪ್ ಲಾಸ್ ಅನ್ನೋದು ಎಕ್ಸಿಕ್ಯೂಟ್ ಆಗುತ್ತೆ. ಅದನ್ನ ನಾವು SLM ಅಂತ ಕರಿತೀವಿ. ಇನ್ನೊಂದು ಆಪ್ಷನ್ ಇದೆ ಇಲ್ಲಿ, ಅಡ್ವಾನ್ಸ್ಡ್ ಅಂತ ಒಂದು ಆಪ್ಷನ್ ಇದೆ ನೋಡಿ ಸ್ನೇಹಿತರೆ. ಈ ಅಡ್ವಾನ್ಸ್ ಅಂತಂದ್ರೆ ನೋಡಿ, ಇಲ್ಲಿ ಅಡ್ವಾನ್ಸ್ಡ್ ಅಂತ ಇದೆ. ಇಲ್ಲಿ ನಿಮ್ಗೆ ಮೂರು ಆಪ್ಷನ್ ಕೊಡ್ತಾನೆ, ಡೇ, ಇಮಿಡಿಯೇಟ್ ಅಂಡ್ ಮಿನಿಟ್ಸ್ ಅಂತ. ಸೊ ಇದ್ರ ಅರ್ಥ ಏನಪ್ಪಾ ಅಂದ್ರೆ, ಡೇ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಾನೇನ್ ಮಾಡ್ತೀನಿ, ನಾನಿಲ್ಲಿ ಲಿಮಿಟ್ ನ ಚೂಸ್, SL ನ ಚೂಸ್ ಮಾಡ್ಕೊಂಡಿದ್ದೀನಿ. ಎಕ್ಸಾಂಪಲ್ ಹೇಳ್ತಿದ್ದೀನಿ. Let's say ನನಗೆ 4200 ರುಪೀಸ್ ನಾನು ಸೆಟ್ ಮಾಡ್ತಿದ್ದೀನಿ, ಓಕೆನಾ? ಸೊ 4200 ನನಗೆ ಎಷ್ಟು ಕ್ವಾಂಟಿಟಿ ಬೇಕು? Let's say ಒಂದು 50 ಕ್ವಾಂಟಿಟಿ ಬೇಕು ನನಗೆ. ಸೊ 50 ಕ್ವಾಂಟಿಟಿ 4200 ರೂಪಾಯಿಗೆ ನನಗೆ ಬೈ ಆಗಬೇಕು. ಇದು ಎಷ್ಟು ದಿನದ ತನಕ ನೀವು ಏನು ಈ ಆರ್ಡರ್ನ ನೀವು ಓಪನ್ ಆಗಿ ಇಡ್ತೀರಾ ಅಂದ್ರೆ 4280 ರುಪೀಸ್ ಟ್ರೇಡ್ ಆಗ್ತಿದೆ, ಓಕೆನಾ? ಸೊ 4280 ರುಪೀಸ್ ಟ್ರೇಡ್ ಆಗೋ ಟೈಮಲ್ಲಿ ನಾನು ಪ್ಲೇಸ್ ಮಾಡ್ತಾ ಇರೋದು 4200 ರೂಪಾಯಿಗೆ, 4200 ರುಪೀಸ್ಗೆ. ಈ 4200 ರುಪೀಸು ಎಲ್ಲಿ ತನಕ ನೀವು ವೇಟ್ ಮಾಡ್ತೀರಾ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಈಗ ನಾನು 9:15ಗೆ ಮಾರ್ಕೆಟ್ ಓಪನ್ ಆಗಿದ ತಕ್ಷಣ ನಾನು ಪ್ಲೇಸ್ ಮಾಡಿದ್ದೀನಿ, ಒಂದು ದಿನ ಫುಲ್ ವೇಟ್ ಮಾಡ್ತೀರಾ ಆ ಪ್ರೈಸ್ ಬರೋ ತನಕ ಎಕ್ಸಿಕ್ಯೂಷನ್ಗೆ, ಇಲ್ಲ ಇಮಿಡಿಯೇಟ್ ಆಗಿ ನಿಮ್ಗೆ ಎಕ್ಸಿಕ್ಯೂಟ್ ಆಗ್ಬೇಕಾ, ಇಮಿಡಿಯೇಟ್ ಆಗಿ ಅದು ಎಕ್ಸಿಕ್ಯೂಷನ್ ಕಳಿಸಿದ್ರ, ಇಲ್ಲ ಒಂದಷ್ಟು ನಿಮಿಷ? ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನು ಮಿನಿಟ್ಸ್ ತಗೊಂಡ್ರೆ ನಾನು 9:15ಗೆ ಪ್ಲೇಸ್ ಮಾಡ್ತಿದ್ದೀನಲ್ವಾ, 9:15 ಪ್ಲೇಸ್ ಮಾಡಿದ್ಮೇಲೆ ನಾನೇನ್ ಮಾಡ್ತೀನಿ, ಮಿನಿಟ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು 1 ಅವರ್ ತಗೊಂತೀನಿ. ಸೊ 9:15ರಿಂದ 10:15 ನಮಗೆ 1 ಅವರ್ ಆಗುತ್ತೆ. 9:15 ಇಂದ ಹಿಡಿದು ಸೊ 10:15 ತನಕ ನಮ್ಗೆ ಆರ್ಡರ್ ಅನ್ನೋದು ವ್ಯಾಲಿಡ್ ಇರುತ್ತೆ. ಆಫ್ಟರ್ 10:15 ನಾನು ಮಿನಿಟ್ಸ್ ತಗೊಂಡಿದ್ದೀನಿ ಅಂತಂದ್ರೆ 10:15 ಆದ್ಮೇಲೆ ಆಟೋಮೆಟಿಕ್ ಆರ್ಡರ್ ಅನ್ನೋದು ಕ್ಯಾನ್ಸಲ್ ಆಗುತ್ತೆ, if in case ಈ ಪ್ರೈಸ್ ಬಂದಿಲ್ಲ ಅಂತಂದ್ರೆ. ಸೊ ವಿತ್ ಇನ್ 1 ಅವರ್ ಅಲ್ಲಿ ಈ ಪ್ರೈಸ್ ಬಂದ್ಬಿಡ್ತು, 287 ರುಪೀಸ್ ಇಂದ ಹಿಡಿದು 4200 ರುಪೀಸ್ ವಿತ್ ಇನ್ 1 ಅವರ್ ಅಲ್ಲಿ ಬಂದ್ಬಿಡ್ತು. ಬಂದಾಗ ಮಾತ್ರ ಎಕ್ಸಿಕ್ಯೂಟ್ ಆಗುತ್ತೆ, ಬರ್ಲಿಲ್ಲ ಅಂತಂದ್ರೆ ಆರ್ಡರ್ ಕ್ಯಾನ್ಸಲ್ ಆಗುತ್ತೆ 1 ಅವರ್ ಅಲ್ಲಿ, because ನಾವು ಮಿನಿಟ್ಸ್ ಆರ್ಡರ್ನ ಚೂಸ್ ಮಾಡಿದೀವಿ. ಸೊ ಇಮಿಡಿಯೇಟ್ ಅಂದ್ರೆ ಇಮಿಡಿಯೇಟ್ ಆಗಿ ಎಕ್ಸಿಕ್ಯೂಟ್ ಆಗ್ಬೇಕು, ಇಲ್ಲ ಅಂದ್ರೆ ಕ್ಯಾನ್ಸಲ್ ಆಗುತ್ತೆ. ಸೊ ನಾನು ರೆಕಮೆಂಡ್ ಮಾಡೋದು ಆಲ್ವೇಸ್ ಡೇನ ಇಟ್ಕೊಂಡಿರಿ, ಬೈ ಡಿಫಾಲ್ಟ್ ಡೇನೇ ಇರುತ್ತೆ. ಸೊ ಅದನ್ನ ಹಾಗೆ ಇಟ್ಕೊಂಡಿರಿ, ಓಕೆನಾ? ಚೇಂಜ್ ಮಾಡಕ್ ಹೋಗ್ಬೇಡಿ. ಸೊ ಅಡ್ವಾನ್ಸ್ ನ ಕ್ಲಿಕ್ ಮಾಡಕ್ಕೆ ಹೋಗ್ಬೇಡಿ, ಜಸ್ಟ್ ಅದನ್ನ ಆಸ್ it is ಬಿಟ್ಬಿಡಿ. Because ಇಲ್ಲ ಸರ್ ನಂಗೆ ಇಷ್ಟು ನಿಮಿಷದ ಇಷ್ಟು ಟೈಮ್ ಡ್ಯೂರೇಷನ್ ನಂಗೆ ಟ್ರೇಡ್ ಎಕ್ಸಿಕ್ಯೂಟ್ ಆಗಬೇಕು, ಇಲ್ಲಾಂದ್ರೆ ನಂಗೆ ಬೇಡ ಅಂತ ಯಾರಾದ್ರೂ ಸ್ಪೆಸಿಫಿಕ್ ಆಗಿದ್ರೆ ಅವಾಗ ಮಾತ್ರ ಅಡ್ವಾನ್ಸ್ ಕ್ಲಿಕ್ ಮಾಡ್ಕೊಂಡು ಮಿನಿಟ್ಸ್ ನ ಚೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಮಾಡಕ್ ಹೋಗ್ಬೇಡಿ, ಓಕೆನಾ? ಸೊ ಇದಿಷ್ಟು SL, SLM and advanced ಆಪ್ಷನ್ಸ್ನ ಹೇಗೆ ಯೂಸ್ ಮಾಡೋದಂತ ನಾವು ಡೀಟೇಲ್ಡ್ ಆಗಿ ತಿಳ್ಕೊಂಡ್ವಿ. ಸ್ನೇಹಿತರೆ, ನಾವು ಇಲ್ಲಿ ತನಕ Zerodha platform ಅಲ್ಲಿ ಆರ್ಡರ್ಸ್ನ ಹೇಗೆ ಯೂಸ್ ಮಾಡೋದಂತ ತಿಳ್ಕೊಂಡ್ವಿ. ಒಂದು ಬಂದು ರೆಗ್ಯುಲರ್ ಆರ್ಡರು, ಕ್ವಿಕ್ ಆರ್ಡರು, ಮತ್ತೆ AMO order, iceberg ಆರ್ಡರ್ಸ್ನ, ಮತ್ತೆ ಕವರ್ ಆರ್ಡರು. ಸೊ ಈ 5 ಆರ್ಡರ್ಸ್ನ ಹೇಗೆ ಎಕ್ಸಿಕ್ಯೂಟ್ ಮಾಡೋದು ಅಂಡ್ ಕೆಲವು ಆರ್ಡರ್ಸ್ನ ನಾನು ನಿಮಗೆ ಲೈವಲ್ಲಿ ಎಕ್ಸಿಕ್ಯೂಟ್ ಮಾಡಿ ತೋರಿಸ್ಕೊಟ್ಟೆ ಯಾವ ಥರ ಎಕ್ಸಿಕ್ಯೂಟ್ ಮಾಡ್ಬೇಕಂತ ಹೇಳ್ಬಿಟ್ಟು. ಸೊ ಇದಿಷ್ಟನ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರ್ತೀವಿ. ಈಗ ಐಸ್ಬರ್ಗ್ ಅನ್ನೋದು ನಾವು ಬೇಸಿಕಲಿ ಓನ್ಲಿ ಬಿಗ್ ಆರ್ಡರ್ಸ್ನ ಸ್ಪ್ಲಿಟ್ ಮಾಡಕ್ ಮಾತ್ರ ಯೂಸ್ ಮಾಡ್ತೀವಿ, ಅದು ನಮ್ಗೆ ಜಾಸ್ತಿ ಯೂಸ್ ಇಲ್ಲ. ರಿಮೈನಿಂಗ್ cover order ಆಗಿರ್ಬೋದು, SL, SLM ಆಗಿರ್ಬೋದು, ರೆಗ್ಯುಲರ್ ಆಗಿರ್ಬೋದು, ಕ್ವಿಕ್ ಆರ್ಡರ್ ಆಗಿರ್ಬೋದು, ಇಲ್ಲ AMO orders ಆಗಿರ್ಬೋದು, ಇವೆಲ್ಲ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡುವಂತ ಒಂದು ಆರ್ಡರ್ಸ್. ಫಿಂಗರ್ಸ್ ನಾನು ಯಾವಾಗೂ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೀನಿ ಅಂತಂದ್ರೆ AMO ನಾವು ಯೂಸ್ ಮಾಡಲ್ಲ. ಕ್ವಿಕ್ ಇಲ್ಲ ಅಂತಂದ್ರೆ ರೆಗ್ಯುಲರ್, cover order, ಈ ಮೂರು ನಮಗೆ ದಿನನಿತ್ಯ ಅಂದ್ರೆ ಡೈಲಿ ಟ್ರೇಡಿಂಗ್ ಅಲ್ಲಿ ನಮಗೆ ಅವಶ್ಯಕತೆ ಇರುವಂತ ಆರ್ಡರ್ಸ್. ಸೊ ಅದನ್ನ ನಾವು ಹೇಗೆ ಯೂಸ್ ಮಾಡೋದಂತ ಡಿಟೇಲ್ಡ್ ಆಗಿ ಒನ್ ಬೈ ಒನ್ ಈ ಕಂಪ್ಲೀಟ್ 4-5 ವಿಡಿಯೋಸ್ ಅಲ್ಲಿ ಡಿಟೇಲ್ಡ್ ಆಗಿ ನಾವು ತಿಳ್ಕೊಂಡ್ವಿ.